ರಾಜ್ಯ ಸರ್ಕಾರದ ಗಮನವನ್ನು ಲೆಕ್ಕಿಸದೆ ನರೇಗಾ ಯೋಜನೆಯನ್ನ ಬದಲಾಯಿಸಿ ಹೊಸ ಯೋಜನೆಯೊಂದನ್ನ ಜಾರಿಗೆ ತರುವಂತಹ ಕ್ರಮವನ್ನ ಖಂಡಿಸಿ ಜನವರಿ ಇಪ್ಪತ್ತ ಒಂದರಂದು ಮಂಗಳೂರಿನ ಪುರಭವನದ ಮುಂಭಾಗ ಸತ್ಯಾಗ್ರಹವನ್ನು ನಡೆಸಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾರವರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ನರೇಗಾ ಯಥಾಸ್ಥಿತಿಯಲ್ಲಿ ಉಳಿಸಲು ಒತ್ತಾಯಿಸಿ ಜಿಲ್ಲೆಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು. ಜನವರಿ ಇಪ್ಪತ್ತೊಂದರಂದು ನಗರದ ಪುರಭವನದ ಮುಂಭಾಗ ಗಾಂಧಿ ಪ್ರತಿಮೆಯ ಎದುರು ಈ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಾಗುವುದು ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಐವನ್ ಡಿಸೋಜಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ರಾಜ್ಯ ಸರ್ಕಾರ ಇವತ್ತು ನರೇಗಾ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಜಂಟಿ ಅಧಿವೇಶನವನ್ನು ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ಕರೆದಿದ್ದೀವಿ. ಈ ಒಂದು ಅಧಿವೇಶನ ವಿಶೇಷವಾಗಿ ಯಾಕೆ ಕರೀಬೇಕಾಯಿತು ಅಂದರೆ, ರಾಜ್ಯದಲ್ಲಿ ಇವತ್ತು ಬಡವರಿಗೆ ಬಡವರ ಬದುಕನ್ನು ಕಂಡುಕೊಳ್ಳತಕ್ಕಂಥ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಏನಿತ್ತು ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ, ಈ ಒಂದು ಯೋಜನೆಯನ್ನು ಸಮಾಪ್ತಿ ಮಾಡಲು, ಇದನ್ನು ಮೂಲೆ ಪಾಲು ಮಾಡಲು ಮತ್ತು ಬಡವರ ಹೊಟ್ಟೆಗೆ ಬಡವರ ಪಾಲಿನ ಅನ್ನವನ್ನು ತೆಗೆದುಹಾಕುವಂಥ ಕೆಲಸವನ್ನು ಇವತ್ತು ಬಿ ಜೆ ಪಿಯ ಕೇಂದ್ರ ಸರ್ಕಾರ ಮಾಡಿದೆ. ಇವತ್ತು ಬಿ ಜೆ ಪಿಯ ಕೇಂದ್ರ ಸರ್ಕಾರದ ಉದ್ದೇಶ ಇರುವುದು ಏನು, ಸುಮಾರು ಹದಿನೈದು ಕೋಟಿಗೂ ಹೆಚ್ಚು ಮಂದಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಉದ್ಯೋಗ ಖಾತರಿ ಯೋಜನೆಯನ್ನು ಸಂವಿಧಾನಬದ್ಧವಾಗಿ ಜಾರಿಗೆ ತಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ಬೀದಿ ಪಾಲು ಮಾಡುವುದೇ ಬಿ ಜೆ ಪಿ ಸರ್ಕಾರದ ಉದ್ದೇಶ. ಅವರಿಗೆ ಜನಪರವಾದಂಥ ಕಾಳಜಿ ಇಲ್ಲ, ಬಡಪರ ಪರವಾದಂಥ ಕಾಳಜಿ ಇಲ್ಲ, ಸಾಮಾಜಿಕವಾಗಿ ಇರುವಂಥ ಬದ್ಧತೆ ಇಲ್ಲ. ಅವರಿಗೆ ಇರುವಂಥದ್ದು ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಮತ್ತು ಯಾವುದೆಲ್ಲ ಜನಪ್ರಿಯವಾಗಿರ್ತಕ್ಕಂಥ ಜನಪರ ಯೋಜನೆಗಳಿದ್ದಾವೆ ಇದನ್ನು ಮೂಲೆಗೆ ಹಾಕಿತಕ್ಕಂಥ ಒಂದು ಕಾರ್ಯಕ್ರಮವನ್ನು ಬಿ ಜೆ ಪಿಯವರು ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ತಂದಿರ್ತಕ್ಕಂಥ ಬಿ ಪಿ ಏನು ಬಿ ಪಿ ರಾಮ್ಜಿ ಯೋಜನೆ ಏನಿದೆ, ಇದು ಈ ರಾಷ್ಟ್ರದ ಉದ್ಯೋಗ ಖಾತರಿ ಯೋಜನೆಗೆ ಒಂದು ಕೊಡಲಿ ಏಟನ್ನು ಕೊಟ್ಟಿದೆ. ಇದು ಒಂದು ಅವರ ಪರವಾದಂಥ ಮರಣಶಾಸನ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾಯ್ದೆಯನ್ನು ಬಿ ಜೆ ಪಿಯವರು ಎಷ್ಟು ಸ್ಪೀಡ್ನಲ್ಲಿ ಜಾರಿಗೆ ತಂದರು ಅಂದರೆ, ಸುಮಾರು ಒಂದು ಒಂದೂವರೆ ದಿನಗಳ ಕಾಲ ಚರ್ಚೆ ಆಯಿತು ಲೋಕಸಭೆಯಲ್ಲಿ. ತದನಂತರ ರಾಷ್ಟ್ರಪತಿಯ ಅವರಿಗೆ ಅದನ್ನು ಕಳಿಸಿ ಮರುದಿವಸ ಬೆಳಿಗ್ಗೆ ಪತ್ರಿಕೆಗಳಲ್ಲಿ, ಮುಖಪುಟಗಳಲ್ಲಿ ಜಾಹೀರಾತು ಕೊಡುವ ಮೂಲಕ ಲೈಟ್ನಿಂಗ್ ಸ್ಪೀಡ್, ಎಷ್ಟು ಒಂದು ವೇಗವಾಗಿ ಈ ದೇಶದಲ್ಲಿ ಯಾವುದೇ ಕಾನೂನು ಮಾಡಿ ಜಾರಿಗೆ ತಂದಿರತಕ್ಕಂಥದ್ದು ಚರಿತ್ರೆನೇ ಇಲ್ಲ. ಅಂದರೆ ಅದರ ಹಿಂದೆ ತಂತ್ರ ಮತ್ತು ಕುತಂತ್ರಗಳು ಇವೆ ಅಂತ ಹೇಳುವುದನ್ನು ತಮ್ಮ ಮೂಲಕ ಜನರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಸುಮಾರು ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ ಈ ಯೋಜನೆ ವಿರುದ್ಧವಾಗಿ. ಅದು ಹತ್ತು, ಒಂಬತ್ತು, ಹತ್ತು, ಹನ್ನೊಂದು ಎಕ್ಸ್ಟೆಂಡೆಡ್ ಟು ಟ್ವೆಲ್ವ್, ನಾಲ್ಕು ದಿವಸಗಳ ಕಾಲ ಸುಳ್ಯದಿಂದ ಮುಲ್ಕಿಯ ಬ್ರಿಡ್ಜ್ವರೆಗೆ, ದಕ್ಷಿಣ ಕನ್ನಡ ಗಡಿಭಾಗವರೆಗೆ ನಾಲ್ಕು ದಿವಸಗಳ ಕಾಲ ಪಾದಯಾತ್ರೆಯನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ ಈ ಕಾನೂನನ್ನು ವಿರೋಧಿಸಿ. ಮತ್ತು ಎಲ್ಲ ಕಡೆಗಳಲ್ಲಿ, ಎಲ್ಲ ಬ್ಲಾಕ್ ಲೆವೆಲ್ ಮಟ್ಟಗಳಲ್ಲಿ, ತಾಲೂಕು ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ಅಲ್ಲಲ್ಲಿ ಪ್ರತಿಭಟನೆಗಳನ್ನು ನಡೆಸುವಂಥದ್ದು, ಉಪವಾಸ ಸತ್ಯಾಗ್ರಹಗಳನ್ನು ಮಾಡ್ತಕ್ಕಂಥದ್ದು, ಹ್ಯಾಂಡ್ ಬಿಲ್ಗಳನ್ನು ಮಾಡಿ ಈ ಕಾರ್ಯಕ್ರಮ ಯಾಕೋಸ್ಕರ ತೆಗೆದ್ರಿ, ಇದರಲ್ಲಿ ಇರ್ತಕ್ಕಂಥ ದುಷ್ಟ ಅಂಶಗಳು ಯಾವುದು, ಈ ಕಾನೂನು ತೆಗೆದರೆ ಆಗತಕ್ಕಂಥ ದುಷ್ಪರಿಣಾಮಗಳು ಯಾವುದು, ಇದನ್ನು ಹ್ಯಾಂಡ್ ಬಿಲ್ಗಳ ಮುಖಾಂತರ ಮಾಡಿ ಅಲ್ಲಲ್ಲಿ ಜಾತ್ರೆಗಳಲ್ಲಿ ಜನಸಾಮಾನ್ಯರು ಇರುವಲ್ಲಿ ಇದನ್ನು ವಿತರಣೆ ಮಾಡಲಿಕ್ಕೆ ಕೂಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಇದೇ ತಿಂಗಳ ಇಪ್ಪತ್ತೊಂದರಂದು ಮಂಗಳೂರಿನ ನೆಹರು ಟೌನ್ ಹಾಲ್ನ ಮುಂದೆ ಇರುವಂತಹ ಒಂದು ಪಾರ್ಕಿನಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಉಪವಾಸ ಸತ್ಯಾಗ್ರಹವನ್ನು ಮಾಡಲಿಕ್ಕೂ ತೀರ್ಮಾನ ಜಿಲ್ಲಾ ಕಾಂಗ್ರೆಸ್ನಲ್ಲಿ ತೆಗೆದುಕೊಂಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಅನಾರೋಗ್ಯದಿಂದ ಬಳಲುತ್ತಿರುವ ನಾರಾಯಣ್ ಕುಲಶೇಖರ, ನಿಶ್ಚಲ್ ಮಂಗಳೂರು, ಅಬ್ದುಲ್ ಖಾದರ್, ಇಬ್ರಾಹಿಂ ಸಜಿಪನಡು, ಉಸ್ಮಾನ್ ಮೂಡಬಿದ್ರೆ, ಅಬುಬಕರ್, ಅಬ್ದುಲ್ ರಜಾಕ್ ಕುದ್ರೋಳಿ, ಲಾರೆನ್ಸ್ ಲೋಬೋ, ಮೊಹಮ್ಮದ್ ಬಾಬಾ ಅಡ್ಡೂರು ಅವರಿಗೆ ಒಟ್ಟು ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಪರಿಹಾರದ ಆದೇಶ ವಿತರಣೆ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಮಂಗಳೂರು ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಅಶ್ರಫ್ ಕೆ, ಮಾಜಿ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯ ಭಾಸ್ಕರ್ ರಾವ್, ನಾಗೇಂದ್ರ ಅಪ್ಪಿ ಮೊದಲಾದವರು ಉಪಸ್ಥಿತರಿದ್ದರು.